ಮಣ್ಣಿನಲ್ಲಿ ಬಿತ್ತಿದ ಬೀಜ ಮೊಳಕೆಯೊಡೆದು ಹೆಮ್ಮರವಾಗಿ ಬೆಳೆಯುವ ಹಾಗೆ ಬಸವಲಿಂಗ ಪಟ್ಟದೇವರು ಬಿತ್ತಿದ ಕರುಣೆ, ಸಮಾಜ ಸೇವೆ, ಶೈಕ್ಷಣಿಕ ಕಾರ್ಯಗಳು ಹೆಮ್ಮರವಾಗಿ ಬೆಳೆದಿವೆ ಎಂದು ಮೇಘಾಲಯದ ರಾಜ್ಯಪಾಲ ಸಿಎಚ್ ವಿಜಯಶಂಕರ್ ಹೇಳಿದರು. ಭಾಲ್ಕಿ ತಾಲೂಕಿನ ಕಡ್ಯಾಳ ಚನ್ನಬಸವೇಶ್ವರ ಗುರುಕುಲದಲ್ಲಿ ಆಯೋಜಿಸಿದ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ನೂತನ ಕಟ್ಟಡ ಉದ್ಘಾಟಿಸಿ ಅವರು ಮಾತನಾಡಿದರು. ನಿಸ್ವಾರ್ಥ ಭಾವದಿಂದ ಪಟ್ಟದೇವರು ಮಾಡುತ್ತಿರುವ ಬಡವರ, ಅನಾಥರ ಸೇವೆ ಅನನ್ಯ. ವಿವೇಕಾನಂದರ ವಾಣಿಗಳ ಸಾರ್ಥಕತೆ ಗುರುಕುಲದಲ್ಲಿ ಕಾಣುತ್ತಿದ್ದೇವೆ ಎಂದು ಹೇಳಿದ್ದರು. ಗುರುಕುಲ ಸಂಸ್ಥೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಭಾಗ್ಯವಂತರು. ಈ ಸಂಸ್ಥೆ ಭವಿಷ್ಯದಲ್ಲಿ ಉಜ್ವಲವಾಗಿ ಬೆಳೆಯುತ್ತದೆ. ತಿಪ್ಪೆ ಚರಂಡಿಯಲ್ಲಿ ಬಿಸಾಡಿದ ಮಕ್ಕಳು ಕರೆತಂದು ತಾಯಿ ಪ್ರೀತಿ, ತಂದೆ ರಕ್ಷಣೆ ನೀಡಿ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರ ಕಲ್ಪಿಸಿ ದೇಶದ ಉತ್ತಮ ನಾಗರಿಕರನ್ನಾಗಿ ರೂಪಿಸುತ್ತಿರುವುದು ಮಾದರಿ ಎನಿಸಿದೆ ಎಂದರು. ಮುಂದೊಂದು ದಿನ ಸಂಸ್ಕೃತಿ ಪರಂಪರೆ ಹೊಂದಿರುವ ಈ ಶರಣರ ಭೂಮಿಗೆ ರಾಷ್ಟ್ರಪತಿಗಳನ್ನ ಕರೆತರುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದ್ರು. ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಲವತ್ತು ಮಕ್ಕಳು ಇಬ್ಬರು ಶಿಕ್ಷಕರಿಂದ ಕಟ್ಟಿದ ಶಿಕ್ಷಣ ಸಂಸ್ಥೆ ಬಸವಣ್ಣನವರ ಆಶೀರ್ವಾದ, ನಮ್ಮ ಗುರುಗಳ ಕರುಣೆ ಮತ್ತು ಭಕ್ತರ ಸಹಾಯದಿಂದ ಗಡಿಭಾಗದಲ್ಲಿ ಹೆಮ್ಮರವಾಗಿ ಬೆಳೆದಿದೆ ಎಂದರು. ಪ್ರಮುಖರಾದ ಸಿದ್ದಯ್ಯ ಸ್ವಾಮೀಜಿ, ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ, ಬಸವಕಲ್ಯಾಣ ಶಾಸಕ ಶರಣು ಸಲಗರ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್, ಸಂಸ್ಥೆ ನಿರ್ದೇಶಕ ಚನ್ನಬಸವ ಬಳತೆ, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ, ಕಿಶನ್ ರಾವ್ ಪಾಟೀಲ್ ಇಂಚೂರ್ಕರ್, ಸಂಸ್ಥೆ ಆಡಳಿತಾಧಿಕಾರಿ ಮೋಹನ್ ರೆಡ್ಡಿ, ಪ್ರಾಚಾರ್ಯ ಬಸವರಾಜ ಮೊಳಕೆರೆ ಸೇರಿದಂತೆ ಹಲವರು ಇದ್ದರು. ಮಧುಕರ್ ಗಾಂವ್ಕರ್ ನಿರೂಪಿಸಿ ವಂದಿಸಿದ್ರು.
ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ. ನಾನು ಸಂಸ್ಕೃತಿ, ಎಂಟನೇ ತರಗತಿಯ ವಿದ್ಯಾರ್ಥಿನಿ. ಇಂದು ನಮ್ಮ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿರುವ ಕನ್ನಡ ಮಾಧ್ಯಮದ ಪ್ರಾಥಮಿಕ ಮತ್ತು ಪ್ರೌಢ ಶಾಲಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆ ನಮ್ಮ ಸಂಸ್ಥೆ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರುತ್ತೇನೆ.
ಗೌರವಾನ್ವಿತ ರಾಜ್ಯಪಾಲರು ಮೇಘಾಲಯ. ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಶ್ರೀ ಚನ್ನಬಸವೇಶ್ವರ ಗುರುಕುಲ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿ ಟ್ರಸ್ಟ್ ಪೂಜ್ಯ ಶ್ರೀ ಡಾಕ್ಟರ್.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಈ ಸಂಸ್ಥೆಯ ಪರಮ ಪೂಜ್ಯ ಪೀಠಾಧೀಶರಾದಂಥ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪುಟ್ಟದೇವ ಮಹಾಸ್ವಾಮಿಗಳಿಗೆ ನಮನಗಳನ್ನು ಸಮರ್ಪಣೆ ಮಾಡಿ, ಯಾವ ರೀತಿಯ ಪ್ರಗತಿಯನ್ನು ಸಮಾಜ ಕಾಣಬೇಕಂತ ಬಯಕೆ ಅವರದಿತ್ತೋ ಆ ಎಲ್ಲ ರೀತಿಯ ಅನುಗ್ರಹವನ್ನು ಕೂಡ ಅಶ್ವಿನಿ ದೇವತೆಗಳಲ್ಲಿ ಮಾಡಿರುವಂಥದ್ದನ್ನು ನಾವು ಕಾಣ್ತದೇವೆ. ಆರನೇ ಮುಸ್ಸಂಜೆ ಸಮಯದಲ್ಲಿ ಸಂತರಲ್ಲಿ ನೆಲೆಯಾಗಿರುವಂಥದ್ದು, ಶರಣರು ನಮ್ಮ ಮಧ್ಯದಲ್ಲಿ ಬಂದು ಕೂತಿರುವಂಥದ್ದು, ಈ ಮುಂದಿನ ಪೀಳಿಗೆ ಅದರ ಕಲ್ಯಾಣಕ್ಕಾಗಿ ಅಶ್ವಿನಿ ದೇವತೆ ಜೊತೆಯಲ್ಲಿ ನಿಂತು ಶರಣರು ನಮಗೆ ಮಾರ್ಗದರ್ಶನ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಿದ್ದೇವೆ. ಹಾಗಾದ್ರೆ ಅಶ್ವಿನಿ ದೇವತೆಗಳು ನಿಜವಾಗ್ಲೂ ಎಲ್ಲಾದ್ರೂ ನೆಲೆಯಾಗಿರುವಂಥ ಒಂದು ಜಾಗವನ್ನು ಕಾಣಲಿಕ್ಕೆ ಸಾಧ್ಯ ಆದ್ರೆ ಆ ಪರಂಪರೆ ಈ ಜಾಗಕ್ಕೆ, ಈ ನೆಲಕ್ಕೆ ಸಲ್ಲುತ್ತೆ ಅನ್ನೋಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ಮಕ್ಕಳ ವಿಷಯದಲ್ಲಿ ಮಾತನಾಡುವಂಥದ್ದು ಬಹಳಷ್ಟಿದೆ. ಬೇರೆ ಸಮಯದಲ್ಲಿ ನಾನು ಖಂಡಿತ ಬರ್ತೇನೆ ಸ್ವಾಮೀಜಿ. ನನಗೆ ಈ ಜಾಗದಲ್ಲಿ ನಿಂತು ಮಾತನಾಡುವಾಗ ನನಗೆ ವಿವೇಕಾನಂದರ ಒಂದು ಮಾತು ಜ್ಞಾಪಕಕ್ಕೆ ಬರ್ತಾ ಇದೆ. ನಾನು ಅವರ ಅಪ್ಪಟ ಅನುಯಾಯಿ. ನನ್ನ ಜೀವನದಲ್ಲಿ ಏನಾದ್ರು ಪ್ರೇರಣೆ ಕೊಟ್ಟಿದ್ರೆ, ಬದುಕನ್ನು ಹೇಗೆ ಕಟ್ಟಿಕೊಳ್ಬೇಕು ಅಂತ ಹೇಳಿ ಏನಾದ್ರು ಭವಿಷ್ಯ ನನಗೆ ಮಾರ್ಗದರ್ಶನ ಸಿಕ್ಕಿದ್ರೆ, ಬದುಕಿಗೆ ಮೂಲ ಸಂಸ್ಕಾರ ಲಭ್ಯ ಆಗಿದ್ರೆ, ಈ ಭರತ ಭೂಮಿಯ ಬದುಕಿನ ಬಗ್ಗೆ ವಿಶೇಷವಾದ ಪ್ರೀತಿ ಮತ್ತು ಗೌರವ ಪ್ರಾಪ್ತವಾಗಿದ್ರೆ, ಆ ಎಲ್ಲ ಪ್ರೇರಣಾ ಶಕ್ತಿ ನಮ್ಮ ಬೆನ್ನಿಂದ ಇರುವಂತಹ ಶಕ್ತಿ ಅದು ಸ್ವಾಮಿ ವಿವೇಕಾನಂದರು. ಈ ಮಾತನ್ನ ಬೆಳಗ್ಗೆ ದೂರವಾಣಿಯಿಂದ ನಾನು ಶ್ರೀಗಳಿಗೆ ಹೇಳಿದೆ. ಯಾವ ಧೈರ್ಯದಲ್ಲಿ ಹೇಳಿದೆ ಗೊತ್ತಿಲ್ಲ ನನಗೆ, ಯಾವ ನಂಬಿಕೆಯಲ್ಲಿ ಹೇಳಿದೆ ಗೊತ್ತಿಲ್ಲ. ಭಗವಂತ ಈ ರೀತಿ ಮಾತನ್ನು ನುಡಿಸ್ಬೇಕಾದ್ರೆ ಈ ನೆಲದ ಸಂಸ್ಕಾರ, ಈ ನೆಲದ ಪರಂಪರೆ, ಈ ನೆಲಕ್ಕಿರುವಂತಹ ಭವಿಷ್ಯ, ಮಾನವೀಯ ಮೌಲ್ಯಗಳ ಅದರ ಹಿಂದೆ ಇರುವಂಥ ಶಕ್ತಿ ನಮಗೆ ಅರಿವಿಲ್ಲದೇ ಸಿಕ್ಸ್ತ್ ಸೆನ್ಸ್ ಅದು ಕೆಲಸ ಮಾಡುತ್ತೆ ಅನ್ನೋದಕ್ಕೆ ನಾನು ಆಡಿರುವಂಥ ಮಾತುಗಳು ನಿದರ್ಶನವಾಗಿ ಉಳಿದಿದೆ. ಈ ಕಾರ್ಯಕ್ಕೆ ನಾನು ಶುಭವನ್ನು ಹಾರೈಸ್ತಿದ್ದೇನೆ. ಇವತ್ತು ಶ್ರೀಗಳು ಕರೆಸಿ ನನ್ನ ಕೈಯಿಂದ ಕಟ್ಟಡದ ಉದ್ಘಾಟನೆಯನ್ನು ಮಾಡಿಸಿದ್ದಾರೆ. ಕಟ್ಟಲಿಕ್ಕೆ ಶ್ರಮ ಹಾಕಿರೋರು ನೀವು, ಕಟ್ಟಿರೋರು ನೀವು. ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನಿಂದ ಎತ್ತ ಸಂಬಂಧವ.